ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದ್ರೆ ಟೈಮ್ ಬಂದು ಹನ್ನೊಂದು ಗಂಟೆ ಆಗೈತಿ. ಅಡಿಗೆ ಆಯಿತು, ರೊಟ್ಟಿ ಪಲ್ಯ ಅನ್ನ ಸಾಂಬಾರು ಎಲ್ಲ ಅಡಿಗೆ ಆಯಿತು, ಊಟ ಆಯಿತು. ಬಟ್ಟೆ ತೊಳೆದು ಹಾಕಬೇಕು, ಬಟ್ಟೆ ತೊಳೆದು ಹಾಕಬೇಕು. ಚಳಿ ಸಿಕ್ಕಾಪಟ್ಟೆ ಚಳಿ ಇದೆ, ಅದಕ್ಕೆ ಸ್ವಲ್ಪ ಬಿಸಿಲು ಬರಲಿ ಅಂತ ಕಾಯ್ತಾ ಕುಂತಿದ್ದೀನಿ. ಮ್ಯಾಳೆ ಮೇಲೆ ಹೋಗಿದ್ದೆ, ನಮ್ಮ ಅತ್ತಿ ಹುರ್ಲಿ ಕಿತ್ತಿದ್ರು, ತೋಟದಲ್ಲಿ ಹುರ್ಲಿ ಹಾಕಿದ್ವಲ್ಲ, ನಿಮ್ಗೆ ತೋರಿಸ್ಬೇಕಂದೆ, ಸಾರಿ ವಿಡಿಯೋ ಮಾಡೋದೇ ನೆನಪಾಗಲಿಲ್ಲ. ತೊಗೊತೀನಿ ಮುಂದೆ ವಿಡಿಯೋ ನೋಡೋಣ. ಹುರ್ಲಿ ಒಣಗಿತ್ತು, ಕಿತ್ತಿದ್ರು, ಅದನ್ನ ಒಯ್ದು ಮ್ಯಾಗ ಇಟ್ಟು ಬರವ ಅಂತಂದರು. ಗಂಟು ಕಟ್ಟಿಟ್ಟಿದ್ರು, ಒಯ್ದು ಮ್ಯಾಗ ಇಟ್ಟು ಬಂದೆ. ಮ್ಯಾಗ ಇಟ್ಟು ಬರಕ್ಕೆ ಹೋದಾಗ ನಮ್ಮದು ಬಾದಾಮಿ ಗಿಡ ಐತಲ್ರಿ, ಸಿಕ್ಕಾಪಟ್ಟೆ ಜನ ಎಲ್ಲ ಕೆಳಗೆ ಬಾದಾಮಿಕಾಯಿ ಬಿದ್ದಿರ್ತಾವೆ, ತೊಗೊಂಡು ಹೋಕ್ಕಾರ, ತಿಂತಾರೆ ತಿಂತಾರ್ರಿ. ನಮ್ಮ ಕಡೆ ಎಲ್ಲ ಇದು ಬಾದಾಮಿಕಾಯಿ ತಿಂತಾರೆ, ಹುಳಿ ಹುಳಿ ಸ್ವೀಟ್ ಸ್ವೀಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಮ್ಯಾಲಿಂದು ತಿಂತಾರೆ. ಒಳಗಿಂದ ಏನೈತಿ ಕಲ್ ತೊಗೊಂಡು ಜಜ್ಜಿಬಿಟ್ಟು ಕಾಳು ಬಾದಾಮಿ ಕಾಳು ಅಂತ ಸಣ್ಣಗೆ ಉತ್ತತಿ ಹಂಗೆ ಬರ್ತೈತಿ, ಅದು ಶೇಂಗದ ಕಾಳು ಟೈಪ್ ಇರ್ತೈತಿ, ಅದನ್ನು ತಿಂತಾರೆ. ನಾನು ಮೇಲೆ ಹೋಗಿದ್ನೆಲ್ಲ ಹರ್ಕೊಂಬಂದೀನಿ ನೋಡ್ರಿ ಗಿಡದಾಗ ನೋಡ್ರಿ ಇಷ್ಟೊಂದು. ಇವು ಶೇಂಗದ ಕಾಳು ನಿನ್ನೆ ಮಾರಕ್ಕೆ ಬಂದಿದ್ವು, ಒಂದು ಸೇರು ಶೇಂಗದ ಕಾಳು ತೊಗೊಂಡಿನಿ. ಹೋಳ್ಗೆ ಮಾಡ್ಬೇಕಲ್ರಿ, ಸಂಕ್ರಾಂತಿ ಹಬ್ಬ ಬಂತು, ಹೋಳಿಗೆ ಮಾಡ್ಬೇಕಂತೆ ಒಂದು ಸೇರು ಶೇಂಗದ ಕಾಳು ತೊಗೊಂಡಿದ್ವಿ, ಇಲ್ಲೇ ಮಾರಕ್ಕೆ ಬಂದಿದ್ವು. ಆಮೇಲೆ ಬಾದಾಮಿಕಾಯಿ ಹರ್ಕೊಂಬಂದಿನಿ ನೋಡ್ರಿ. ಈ ಥರ ಕೆಂಪಗಾಗಿರ್ತಾವಲ್ಲ, ಇನ್ನೂ ಕೆಂಪಗಾಗುತ್ತೆ, ಆದರೆ ಇನ್ನೂ ಅಷ್ಟೊಂದು ಕೆಂಪಗಾಗಿಲ್ಲ. ನಾನು ಕೂಡ ತಿಂತೀನಿ, ಗಿಡದಂದಿದ್ದದ್ದು ಮಾತ್ರ ತಿಂತೀನಿ, ನಾ ಗಿಡದಂದು ಹರ್ಕೊಂಡು ಮಾತ್ರ ತಿಂತೀನಿ. ಚಂದ ಇರ್ತಾವೆ ರೀ, ಸ್ವೀಟ್ ಸ್ವೀಟಾಗಿರ್ತಾವೆ, ಕೆಂಪಗಿರ್ತೈತಿ ಒಳಗೆ. ತೊಳಿತೀನಿ ತಡ್ರಿ, ತೊಳೆದ್ಬಿಟ್ಟು ತೋರಿಸ್ತೀನಿ ನಿಮ್ಗೆ. ಬರ್ರಿ ತೊಳ್ಕೊಂಡೆ ಇವಾಗ. ಫುಲ್ ಹಿಂಗೆ ಐತಲ್ಲ, ಆ ಥರ ಕೆಂಪಗಾಗುತ್ತೆ. ನಾನೇ ಹೋಗಿದ್ನಲ್ಲ ಮೇಲೆ, ಯಾವರೇ ಹುಡುಗರು ಬರ್ತಾವೆ ಅವ್ರಿಗೆ ಕೊಟ್ಟರೆ ಆಯ್ತು. ಆಮೇಲೆ ನಾನೇ ಒಂದು ತಿನ್ನಬೇಕು ನೋಡಬೇಕು, ಭಾಳ ದಿನ ಆಯ್ತು ತಿಂದಿಲ್ಲ ಅಂತ ಹೇಳ್ಬಿಟ್ಟು ತೊಗೊಂಬಂದೆ. ಹ್ಞೂ ಕೆಂಪಗಿರುತ್ತೆ ನೋಡ್ರಿ ಒಳಗಡೆ, ಸ್ವಲ್ಪ ಹುಳಿ ಇದೆ, ಸ್ವೀಟಾಗಿರುತ್ತೆ ಪೂರ ಕೆಂಪಗಾದ್ರೆ ಸ್ವೀಟ್ ಸ್ವೀಟಾಗಿರುತ್ತೆ ರೀ. ಯಾವಾಗಾರು ಒಮ್ಮೆ ತಿಂತೀನಿ ನಾನು, ಹುಡುಗರು ಭಾಳ ತಿಂತಾವೆ ಇಲ್ಲೇ. ದಿನ ಬೆಳಗಾದ್ರೆ ಸಾಕು ಹುಡುಗರು ಬಂದು ಆರ್ಸಕ್ಕೆ ನಿಂದಿರ್ತಾರೆ ಇಲ್ಲಿ. ಕೆಳಗೆ ಬಿದ್ದಿರ್ತಾವೆ ತೊಗೊಂಡೋಕ್ಕ. ನಾ ಗಿಡದಾಗ ಕೆಂಪು ಐತಂದ್ರೆ ಅಷ್ಟೇ ತಿನ್ಬೇಕು ನಂಗೆ ಆದಾಗ ಒಂದು ಕಿತ್ಕೊಂಡಿರ್ತೀನಿ. ಎಲ್ಲರೂ ಜನರು ಹೊಲಕ್ಕೆ ಹೋಗ್ಯಾರ, ಮನೆ ಹೊಲಕ್ಕೆ ಹೋಗೋರು ಕೆಲವರು ಒಬ್ಬೊಬ್ಬರು ಹೊಂಟಾರ, ಮಾತಾಡಿಸ್ತಾರೆ ನೋಡ್ರಿ ಅವ್ರಿಗೆ. <laughs> ನೋಡ್ರಿ, ಮನೆ ಹೊಲಕ್ಕೆ ಹೋಗೋರು ಈಗ ಹನ್ನೊಂದು ಗಂಟೆಗೆ ಹಂಗೆ ಹೋಗ್ತಾರ. ಕೂಲಿ ಹೋಗೋರು ಜಲ್ದಿನ ಹೋಗಿರ್ತಾರೆ. ಎಂಟು ಗಂಟೆ ಅನ್ನೋದ್ರಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ಬಿಡ್ತಾರೆ. ಹೊಂಟ್ರಿ ಹೊಲಕ್ಕೆ? ಏನು ಮಾಡ್ತೀರಿ? ಬುತ್ತಿ ದೊಡ್ಡದೇ ಹೊತ್ಕೊಂಡು ಹೊಂಟ್ರಿ? ತೊಗರಿ ಬಡಿತೀರೇನು? ತೊಗರಿ ಬಡಿಯೋದಾ? ಹಾಂ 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 ಹಾಂ. ನೋಡ್ರಿ,
ಬರ್ರಿ ರಾಶಿ ಮಾಡ ಬಡದು ವಿಡ ಮಾಡ್ಕೊಂಡ್ ಕುಂತ್ರಿ.
ಹೆಂಗೆ ಬರ್ಬೇಕೀಗ? ಬೈಕ್ ಆದ್ರೆ ಮಾಡಿದ್ರೆ ಬರ್ತಿದ್ವಪ್ಪ.
ಬೈಕ್ ಬರ್ತಾವ್ರಿ ಎಲ್ಲ ಮಧ್ಯಾಹ್ನಕ್ ಬ ಮಹೇಶ್ ಬರ್ತಾನ್ರಿ.
ನಿಮ್ಮ ಫೋನ್ನಾಗ ವಿಡಿಯೋ ಮಾಡ್ಕೆ ಕಳ್ಸಿರಿ ನನಗೆ, ನಾ ಬಂದ್ರೆ ಮತ್ತೆ ಭಾಳ ಇದಾಗುತ್ತೆ. ನೋಡ್ರಿ, ಹೊಂಟ್ಲ ಅಮ್ಮ ಹೊಲಕ್ಕೆ. ತಕ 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 ಕುಣಿತದ ನೋಡಿ ಮುದುಕ ಒಂದು ಸಾವನ ಹೊಲಕ್ಕೆ ಹೋಗೋದಂದ್ರೆ. ಹಾಂ,
ಬಾ ಹೊಲಕ್ಕೆ ಹೊಂಟೆ.
ಉಂಡೆ ಇಲ್ಲಿ ಇಟ್ಟು ಕೊಡಿ.
ಉಂಡಿ.
ಉಂಡೆ ಏನು ಉಂಡಿ?
ಹ್ಞೂ, ಇದು ಮೆಣಸಿನ್ಕಾಯಿ ಪಲ್ಯ ರೀ.
ಹ್ಞೂ,
ಆಯಿತು, ಖಾರ ಬ್ಯಾಳೆ, ರೊಟ್ಟಿ, ಅನ್ನ, ಮೊಸ್ರು
ಖಾರ ಬ್ಯಾಳಿ, ಖಾರ ಬ್ಯಾಳಿ, ಸಪ್ಪನ್ ಬ್ಯಾಳಿ
ಈಗ ಉಂಡೀವಿ ನೋಡಿರಿ.
ಬಾ ಕುಂದ್ರ ಬಾ ಒಂದ್ ಜರ
ಹೋಗ್ತೀರಿ ಅವ್ರು ಹೋಗ್ತಾರ,
ಹಾಕಿ ಅಲ್ಲಿ ತೊಗರಿ ಬಡಿತಾರಂತ
ಒಂದ್ ಜರ ಎಲ್ಲಿ ಕೊಡು ತಟಕ.
ತೊಗರಿ ಬಡಿತಾರೆ.
ಕುಂದ್ರ ಬಾ ಅಂತ ನಾ ಮಾತೆ ಅಂತ.
ಇವತ್ತೇನು ಹೊಲ ತುಂಬ ಮಂದಿ, ಹತ್ತು ಹನ್ನೆರಡು ಹದಿಮೂರು ಮಂದಿ, ಕಂಡಪಟ್ಟಿ ಮಂದಿ.
ಹ್ಞೂ ಹ್ಞೂ
ಹತ್ತು ಹನ್ನೆರಡು ಹನ್ನೆರಡು ಹದಿಮೂರು ಹದಿನಾಲ್ಕು ಮಂದಿ ಆತಾರೆ.
ಹ್ಞೂ
ಮುನ್ನೂರು ರೂಪಾಯಿ ಹೊರಿಡೋರಿಗೆ, ಐನೂರು ರೂಪಾಯಿ ಬಡಿಯೋರಿಗೆ.
ಹ್ಞೂ ಹ್ಞೂ.
ಇಷ್ಟಾದ ನೋಡಿರಿ. ಏನು ಕವಿದಿನ ಮುಗಿಯ.
ನಾನು ಇನ್ನ ಈಗ ಕುಂತೀನಿ, ಊಟ ಮಾಡಿದೆ ಮುಂದಕ್ಕೆ ಇನ್ನ ಈಗ ತಿರ್ಗಿ ಕುಂತೀನಿ.
ನಾನು ಉಂಡೀನಿ.
ಇವತ್ತು ಜಲ್ದಿನೇ ಹೊಂಟೀನಿ.
ಮತ್ತು ತೊಗರಿ ಬಡಿತಾರ, ಹೋಗ್ತೀನಿ ಹಿಂದಿಂದ ಬ ಕಡ್ಡಿ.
ಆತ್ ತಗೋ.
ಮತ್ತೊಂದು ಹೊಲಕ್ಕೆ ಹೋದ್ರಂದ್ರೆ ಬರಂಗಿಲ್ಲ.
ಬೇಸ್ ಮಾಡಿರ್ತೋ ಇವತ್ತ ನಾಳೆಗೆ ಎರಡು ದಿನ ಆಗ್ತದ.
ಹ್ಞೂ ಹ್ಞೂ ಅದಕ್ಕೆ ಏನು ಹಬ್ಬನೂ ಬರ್ತದೆ, ಹಬ್ಬದಾಗ ಸಿಗ್ತದೆ ಅಂತೇಳಿ ಅದಕ್ಕೆ ಮುಂಕಟ್ಲೆ ಮಾಡಿದ್ರು.
ಹ್ಞೂ ಬೇಸ್ ಮಾಡಿರ್ ತಗೋ. ಮನಾರು ಒಣಗ್ಯದ ಏನು
ಮುಂದಿನ ವಾರ
ಒಣಗ್ಯಾವ, ಬಿಸಿಲದ ಮನ.
ರಗೂಡ.
ಸೋಮವಾರ ಅದ ಹಬ್ಬ, ಇದು ಮಂಗಳವಾರ ಅದ.
ಸಾಮ ಮಂಗಳವಾರ ಮಂಗಳವಾರ ಗಂಡು ಮಕ್ಕಳು.
ಸೋಮವಾರ ಹೆಣ್ಮಕ್ಳು ಹೋಗಿ ಮಂಗಳವಾರ ಹ್ಞೂ,
ಇವು ಎಡ್ಡಿ ತಂದು ಚಂದ ಅವ.
ಹ್ಞೂ
ಅವತ್ತೇ ಹೋಗೋ ದಿನನೇ.
ಒಂದು ತಾಟು ಕೆಲಿತ
ಹ್ಞೂ, ಚಂದ ಅವ್ರಿ.
ಚಂದ ಕಾಟನ್ ಅದಾವ. ನಾಳೆ ಬ್ಯಾಸಿಗಿಂದಾಗ ಕಾಟನ್ ಬಟ್ಟೆನೇ
ಹ್ಞೂ
ಎಷ್ಟು ಬುತ್ತಿ ಅದು ಕಟ್ಕೊಂಡು ಹೋಗ್ಯಾ.
ಇದಲ್ಲ.
ಹ್ಞೂ ಒಯ್ದು ಬುತ್ತಿ ಕಲ್ಲು ತಗೊಂಬ.
ಇನ್ನೇ ಈಗ ಹೋದ್ಲು
ಅದನ್ನ ಈಗ ಕಿಲ್ಲಿಡಂತ.
ಹ್ಞೂ ಕಿಲ್ ಮ್ಯಾಲ. ಹ್ಞೂ ಹ್ಞೂ ಹ್ಞೂ
ನೋಡ್ರಿ, ಇಬ್ರು ಮುದುಕಿಯರ್ದು ನಡೀತು. ನೀ ಅಡ್ಕಿತಾ, ನೀ ಎಲಿತಾ.
ಹ್ಞೂ ಕೊಡು ಸಣ್ಣ.
ಹ್ಞೂ ಹ್ಞೂ ಹ್ಞೂ.
ಶಾಂತವ್ರು ಎಲ್ಲರೂ ಹೋಗ್ಯಾರ.
ಓಕೆ ಸ್ನೇಹಿತರೆ, ಇನ್ನು ಬಟ್ಟೆ ಅದಾವು ಹೊಲಿಯವು, ಬಟ್ಟೆ ಕಟ್ ಮಾಡಿಟ್ಟಿನಿ.
ನಮ್ಮ ನಮ್ಮ ಹೊಲ್ದಂದು ಹಾಕಿ ಎಲಿ.
ಇಬ್ಬರು ಮುದುಕಿಯರ್ದು ಎಲೆ ಅಡಿಕೆ ಹಾಕೊಳ್ಳೋದು ನಡ್ದೈತಿ. ನನಗೆ ಎಲೆ ಹಚ್ಕೊಡ್ತಾ ಅಂತ ಅಮ್ಮ. ಅವ್ರ ಹೊಲ್ದಾಗ ಎಲೆ ಬಳ್ಳಿ ಹಾಕ್ಯಾರಂತ, ನಮ್ಮ ಹೊಲ್ದಂದು ಹಾಕೋಯವ್ವ, ನಮ್ಮ ಹೊಲ್ದಂದು ಹಾಕೋಯವ್ವ ಎಲಿ ಅಂತ ಅನ್ನಕತ್ತವ.
ಅದರಲ್ಲಿ ಅವ್ರ ಸಾಕವ ರಗಡ. ಹ್ಞೂ ಹ್ಞೂ
ಆಯ್ತು, ಪುಡಿ ಆಯ್ತು ಸಣ್ಣ.
ನೋಡ್ರಿ ಹೆಂಗೆ ನಡ್ದು ನೋಡ್ರಿ ಮುದುಕಿಯರ್ದು.
ಹ್ಞೂ
ನೋಡ್ರಿ
ಹ್ಞೂ
ಎಲಿ ಅಡಿಕೆ ಹಾಕೊಳ್ಳೋದು ಅದೊಂದು ತುರ್ಕು ಅವ್ರದ್ದು ಭಾಳ ಇದು ಸಡಗರ ಅವ್ರದ್ದು ಅದೊಂದು.
ನಮ್ಮ ಹೊಲ್ದಂದು ನಮ್ಮ ಹೊಲ್ದಂದು ನೋಡ್ರಿ.
ಎಡಗೈಲಿ ತಗೋಬಾರ್ದು ಅವ್ರ ಹೊಲ್ದಂದು ಎಲಿ ಅಂತ.
ಹ್ಞೂ ಹ್ಞೂ.
ಬಂದಾಗ ಒಮ್ಮೆ ಕೊಟ್ಟೋತೈತಿ ಎಲ್ಲಿ.
ದಮ್ಮಂದು ಹಾಕೋ ಸಣ್ಣ ಅಂತ.
ಇನ್ನೊಂದು ಸ್ವಲ್ಪ ತಾಯ ಮಾಡಿಕೆ ಕುರುಕುರು ಅಲಾಗತ್ತೆ ನೋಡಿ.
ಹ್ಞೂ ಹ್ಞೂ ಸಾಕು.
ಇದು ಅಡಿಕೆ ಇದದ ಮೆತ್ತಗದ, ಗೋಡಿನ ಅಂಗಡಿಯಾಗೆ ಮೆತ್ತಗದ ಅಡಿಕೆ, ಅದಕ್ಕೆ ಪಳಕ್ಕನ ಹೊಡಿತು.
ಎಲ್ಲಿ ತಂದ್ರಿ? ಹ್ಞೂ ಹ್ಞೂ ಚಲೋ ಅದ ಅಡ್ಗೆ.
ಹ್ಞೂ.
ಎಷ್ಟು ಮಂದಿ ಬೈತಾರ ನಾ ಎಲ್ಲಿ ಅಡ್ಗೆ ತಿಂತೀನಿ ಅಂತೇಳಿ.
<laughs> ಇಲ್ರಿ. ಹ್ಞೂ.
ನೀವೇನು ಹಗ್ಗಗಳ ಮುಂದೆ ಸೊಸಿ ಬುತ್ತಿ ಒಯ್ದು ಲಟ್ಟದೊಂದು ಅಮ್ಮ ಹಗ್ಗ ಬಗ್ಲ ಬಡ್ಕೊಂಡು ಹೊಂಟಾಳ.
ಹಗ್ಗಗಳು ಕಟ್ಕೊಂಡು. ಹ್ಞೂ. ಇನ್ನು ನಾಳೆ ಇನ್ನು ಚಜ್ಜಕ ಚಜ್ಜಕ.
ಇವತ್ತು ಸಂಜೆ ಲಾಗ್ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದ್ರೆ ಇವತ್ತೊಂದು ಸ್ಪೆಷಾಲಿಟಿ ಇದೆ, ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ಪಲ್ಯ ರೆಡಿ ಮಾಡ್ತಾ ಇದ್ದೀನಿ. ಆ ಪಲ್ಯ ಕೆಲವು ಜನರಿಗೆ ಗೊತ್ತಿಲ್ಲ, ಅಂದ್ರೆ ನಮಗೆ ಸ್ಪೆಷಲಾಗಿ ಉತ್ತರ ಕರ್ನಾಟಕದವ್ರಿಗೆ ಭಾಳ ನೆನೆಸ್ಕೊಳ್ಳುವಂಥ ಪಲ್ಯ ಇದು. ಅದು ಏನಪ್ಪ ಅಂತ ನಿಮ್ಗೆ ತೋರಿಸ್ಬೇಕಾಗೈತಿ. ನಮ್ಮ ಅತ್ತೆಯರು ಕುಂತಾರೆ ನೋಡ್ರಿ ಹೇಳೋದಕ್ಕೆ. ಅವರು ಅವಾಗಿನ ಕಾಲದಾಗ ಭಾಳ ಮಾಡ್ಯಾರ ಪಲ್ಯ, ಅದು ನಮಗೀಗ ಸಿಗ್ತಾ ಇಲ್ಲ, ಇವಾಗ ನಮ್ಗೆ ಸಿಗ್ತಾ ಇಲ್ಲ, ಇವಾಗ ನಮಗೆ ಕಡಿಮೆ ಆಗೈತಿ. ಅಪರೂಪಕ್ಕೆ ಎಲ್ಲಾದರೂ ಸಿಕ್ಕರೆ ಭಾಳ ಅಪರೂಪದಿಂದ ತೊಗೊಂಬರುವಂಥ ಪಲ್ಯ ಆಗೈತಿ ಇದು. ಪಲ್ಯ ಅಂದ್ರೆ ಇಲ್ಲಿ ನೋಡ್ರಿ,
ಹ್ಞೂ
ಗೊತ್ತಾ ಇದು ಏನು ಅಂತ ನಿಮಗೆ?
ಹ್ಞೂ
ನೋಡಿ ಸ್ನೇಹಿತರೆ,
ಹ್ಞೂ ಹ್ಞೂ ಹ್ಞೂ.
ನೋಡಿ, ಇದಕ್ಕೆ ನಾವು ನಮ್ಮ ಕಡೆ ಹೇಳ್ಬೇಕಂತಂದ್ರೆ ಮೆಕ್ಕಿಕಾಯಿ ಅಂತೀವಿ. ಜವಾರಿ ಮೆಕ್ಕಿಕಾಯಿ ಹೊಲದಲ್ಲಿ ಸಿಗ್ತೈತ್ರಿ ಅದು. ಅಂದ್ರೆ ಇವಾಗ ಕಾಮನಾಗಿ ಬರ್ತೈತಲ್ಲ ಆ ಮೆಕ್ಕಿಕಾಯಿ ಅಂತಲ್ಲ, ಇದು ಒಂದು ಸ್ಪೆಷಾಲಿಟಿ. ಇದ್ರ ಇದನ್ನೇ ಬೇರೆ ಐತಿ. ನಮ್ಮ ಅತ್ತೆಯರು ಹೆಂಗೆ ಮಾಡೋದಂತ ಹೇಳ್ತಾರೆ ನೋಡ್ರಿ. ಹೆಂಗೆ ಮಾಡ್ಬೇಕತ್ತಿ ಇವು? ನೀರಾಗ ಯಾಕೆ ಹಾಕಿಟ್ಟಿದೀವು?
ಇವು ನೀರಾಗ ಅಂದ್ರೆ ಹರ್ಕೊಂಬಂದು ಕೈ ಇರ್ತಾವ, ಕೈ ಇರ್ತಾವ.
ಹ್ಞೂ
ಅವು ನೀರಾಗ ಹಾಕಿದ್ರೆ ಒಂದಿನ ಚಂತ ನೀರಾಗ ಹಾಕಿದ್ರೆ ಕೈ ಬಿಡ್ತಾವ. ಕೈ ಬಿಟ್ಟ ಮೇಲೆ ಆಮೇಲೆ ತೊಳೆದು ಸಣ್ಣಗೆ ಕೊಯ್ದು ಪಲ್ಯ ಬೆಳ್ಳುಳ್ಳಿ ಪಾಣ್ಯನೂ ಹೊಡಿಬೇಕು, ಶೇಂಗಾದ ಪುಡಿ ಹಚ್ಬೇಕು, ಈಗ ಒಣ ಖಾರ ಹಾಕ್ಬೇಕು.
ಹ್ಞೂ
ಹಾಕಿ ಈಗ ಬೆಳ್ಳುಳ್ಳಿ ಪಾಣೆ ಹೊಡೆದ್ರೂ ಚಲೋನೇ ಅದ, ಉಳ್ಳಾಗಡ್ಡಿ ಪಾಣೆ ಹೊಡೆದ್ರೂ ಚಲೋ ಅದ. ಮೆಕ್ಕಿಕಾಯಿ ನೋಡಿರಿ, ಎರಡು ದಿನ ಇಟ್ಕೊಂಡು ಉಂಡ್ರೂ ಇದು ರುಚಿ ಬರ್ತದ.
ಏನ ಎಂಟು ಅವಾಗಿನ ಕಾಲದಾಗೆಲ್ಲ ಎಂಟದಿಂದ ಇಟ್ಟು ಉಂಡಾರಂತ್ರಿ.
ಹ್ಞೂ ಹಾಂ
ಒಂದು ವಾರಗಟ್ಲೆ ಇಟ್ಟು ಉಂಡ್ರಿ ಇಲ್ಲ ಅವಾಗಿನ ಕಾಲದಾಗ?
ಹ್ಞೂ ಹ್ಞೂ ಆವಾಗ ನಾಲ್ಕು ದಿನ ವಾರಗಟ್ಲೆ ಯಾವ ನಾಲ್ಕು ದಿನ ಮೂರು ದಿನ ಇಟ್ಟಿಟ್ಟು ಮಾಡಿ ಇಟ್ಟು ಉಂಡೀವಿ.
ಹ್ಞೂ ನಿಮ್ಮ ಭಾಳ ಸಿಗ್ತಿತ್ತಿಲ್ಲ ಅವಾಗಿದು.
ಅಂದ್ರೆ ಇವು ನೋಡ್ರಿ, ಅವಾಗ ಇಂಥವು ಕಡ್ಗಾಯಿ ಅಂತ ಹಾಕಿದ್ದು, ಅವು ಇಂತಿಂಥವು ಕಡ್ಗಾಯಿ ಹಾಕಿದ್ದು, ಅವು ಹರ್ಕೊಂಬಂದು ಉಪ್ಪಿನಕಾಯಿ ಹಾಕ್ತಿದ್ರು.
ಹ್ಮ್
ಕೊಯ್ದು ಉಪ್ಪಿನಕಾಯಿ ಹಾಕಿ ಉಪ್ಪಿನಕಾಯಿ ತಿಂತಿದ್ದರು. ಈಗ ಯಾವುದು ಈಗ ಶೈನು ಇಲ್ಲ, ಈಗ ತಿನ್ನೋದಿಲ್ಲ. ಈಗ ನಿಂಬೆಕಾಯಿ, ಹುಣ್ಸೆ ಹಿಂಡಿ ಇಂಥದ್ದು ಹಾಕ್ತಾರೆ. ಈಗ ಮೆಕ್ಕೆಕಾಯಿ ಉಪ್ಪಿನಕಾಯಿ ಇಲ್ಲ, ಕಡ್ಗಾಯಿ ಉಪ್ಪಿನಕಾಯಿ ಇಲ್ಲ. ಈಗೇನದ, ನಾವು ಹೊಲ್ದಾನು ಬಗಸಿ ತಂದು ಕೇರಿ ಈಗ ಮಾಡ್ಕೊಂಡು ಉಣ್ಬೇಕಂತೇಳಿ ನಾವು. ಈ ಈಗ ಅವಾಗ ನಾವು ಇವೇ ಮಾಡ್ಕೊಂಡು ಉಂಡ್ವಿ.
ನೀವು ಅವಾಗೆಲ್ಲ ಭಾಳ ಮಾಡ್ರಿ ನೀವು. ಹ್ಮ್
ಅವಾಗ ತೋಟದ ಮೆಕ್ಕೆಕಾಯಿನೇ ಗೊತ್ತಿದ್ದಿದ್ದಿಲ್ಲ.
ಹ್ಮ್
ಈಗ ತೋಟದ ಮೆಕ್ಕೆಕಾಯಿ ಇವು ಬೇಕಾದಂಥ ತುಟ್ಟಿ ಅವ, ನೂರು ದೋನ್ಶೆ ಅವ ಅಂದ್ರೂ ಇವು ಇವು ತಂದು ಊಟ ಮಾಡ್ಬೇಕ್ರಿ. ಇವು ಚಲೋ, ಇವು ಇವು ಪ್ರಕೃತಿ ದೇಹಕ್ಕೆ ಚಲೋ ಇವು.
ಹ್ಮ್
ಅಂದ್ರೆ ಈ ಸಿಗುದಿಲ್ಲ ಈಗ, ಸಿಗುದಿಲ್ಲ.
ಹ್ಮ್
ಅಡವ್ಯಾಗ ಇದ್ರೂ ಯಾರೂ ಉಣಕ್ಕೆ ಆಯಾಸನೂ ಇಲ್ಲ.
ಹ್ಮ್
ನಾವು ಊಟ ತಂದು ಊಟ ಮಾಡಿ ಇದು ಪಲ್ಯ ಚಲೋ ಆಗ್ತದೆ ಅಂತೇಳಿ ತಂದು ಊಟ ಮಾಡೀವ್ರಿ.
ಈಗ ರೊಕ್ಕ ಕೊಡ್ತೀನಿ ಅಂದ್ರೆ ಸಿಗಲ್ಲ ಸ್ನೇಹಿತರೆ ಈ ಸದ.
ಈ ಹ್ಞೂ ಈಗ ರೊಕ್ಕ ಕೊಟ್ರು ಈಗ ಯಾರು ತರೋರಿಲ್ಲ. ನಾವು ಹ್ಞೂ
ಹೇಳ್ತೀನಿ ಸ್ನೇಹಿತರೆ, ವರ್ಷದೊಳಗೆ ಒಂದು ಸರಿ ಅಷ್ಟೇ ನಮಗೆ ಸಿಗ್ತಾ ಇದೆ ಇದು.
ಹ್ಞೂ ಹ್ಞೂ ಹ್ಞೂ
ಅವಾಗ ನಮ್ಮ ಅಜ್ಜಿಯರು, ನಾವು ಸಣ್ಣವರಿದ್ದಾಗ ನಮ್ಮ ಹೊಲದಾಗೆಲ್ಲ ಸಾಕಷ್ಟು ಬೆಳಿತಿದ್ರು.
ಹ್ಞೂ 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 ಹ್ಞೂ
ಅಂದ್ರೆ ಅವಾಗೆಲ್ಲ ಸಿಕ್ಕಾಪಟ್ಟೆ ಬೆಳೆ ಇರ್ತೈತಿ. ಇವಾಗ ಯಾರು ಈ ಬೆಳೆ ಇಡೋದಿಲ್ಲ ಹೊಲದಾಗ, ಗಳ್ಯಾಕಾಗ್ಲಿ ಅದಕ್ಕಲ್ಲಿ ಖಾಲಿ ಸಿಗಿಬಿಡ್ತೈತಿ ಅಂತೇಳಿ ಒಟ್ಟೆ ಇಡೋದೇ ಇಲ್ಲ.
ಹ್ಞೂ
ಇದನ್ನ ತೆಗೆದು ಬಿಡ್ತಾರೆ. ಒಟ್ಟೆ ಬೆಳ್ಳಿ ದಿನಸನಿ ಯಾವ್ದು ಇಡಲ್ಲ ಹೊಲದಾಗ, ತೆಗೆದು ಬಿಡ್ತಾರೆ. ಅಂದ್ರೆ ನಾವು ಸಣ್ಣರಿದ್ದಾಗ ಭಾಳ ತಿಂದೀವಿ. ನಮ್ಮ ಅಜ್ಜಿಯರೆಲ್ಲ ಪಲ್ಯ ಭಾಳ ಮಾಡ್ತಿದ್ರು ಇದ್ರದ್ದು, ನಾವೆಲ್ಲ ಭಾಳ ಉಂಡಿವಿ ಆವಾಗ. ಈಗ ಸದ್ದಿಲ್ಲ, ವರ್ಷದಾಗ ಒಂದು ಸರಿ ಉಂಡ್ರೆ ಅಪ್ರೂಪ ಹಬ್ಬ, ಮೆಕ್ಕೆಕಾಯಿ ಪಲ್ಯ ಸಿಕ್ತು, ಮೆಕ್ಕೆಕಾಯಿ ಪಲ್ಯ ಉಣ್ಬೇಕು ಅನ್ನೋ ಅಷ್ಟು ಟೇಸ್ಟ್ ಆಗಿರುತ್ತೆ, ರುಚಿಯಾಗಿರುತ್ತೆ.
ಹಾಂ ಹಾಂ ಹಾಂ
ಅಷ್ಟು ಕಾಯಾಸ್ ನೋಡ್ರಿ, ವರ್ಷದಾಗ ಒಂದು ಸರಿ ಸಿಗುತ್ತೆ, ವರ್ಷದಾಗ ಒಂದು ಸರಿ ಸಿಗುತ್ತೆ ನಮಗೀಗ.
ಹ್ಞೂ ಹ್ಞೂ ಹ್ಞೂ
ಅವಾಗೆಲ್ಲ ದಿನ ಮಾಡಿದ್ರು ಉಣ್ತಿದ್ವಿ, ಯಾಕಂದ್ರೆ ಅವಾಗ ಅಷ್ಟು ಉಂಡಿವಿ ತಿಂದೀವಿ.
ಹ್ಞೂ ಹ್ಞೂ
ಈಗ ಸದ್ದ ಯಾವ ಮೆಕ್ಕೆಕಾಯಿ ಆಯಿತು, ಮೆಕ್ಕೆತೆನೆ ಆಯಿತು. ಮೆಕ್ಕೆತೆನೆ ಈಗ ಸದ್ದ ಬೇರೆ ಕಡೆ ಎಲ್ಲ ಸಿಗ್ತಾವೆ ಖರೆ, ಆದ್ರೆ ದುಡ್ಡು ಕೊಟ್ಟು ತಿಂತೀವಿ.
ಹ್ಞೂ
ಆವಾಗ ತಿಂದಷ್ಟು ರುಚಿ ಈ ಸದ್ದಿಲ್ಲ ರೀ.
ಇಲ್ಲ.
ನಾವು ಸಣ್ಣರಿದ್ದಾಗ ತಿಂದಷ್ಟು ರುಚಿ ಈ ಸದ್ದ ಇಲ್ಲ. ಎಷ್ಟೇ ದುಡ್ಡು ಕೊಟ್ಟು ತಿಂತೀವಿ, ಈಗ ಸದ್ದ ಈಗ ತಾಜಾ ಸಿಗುತ್ತೆ, ಆವಾಗಿನಷ್ಟು ಶಕ್ತಿ ಇಲ್ಲ, ಆವಾಗಿನಷ್ಟು ರುಚಿ ಇಲ್ಲ ಈಗ, ಹಂಗೈತಿ.
ಹ್ಞೂ
ಆದ್ರೆ ಇದು ಸಿಕ್ಕೈತಿ, ಬಿಡೋದು ಬೇಡ.
ಹ್ಞೂ
ಪಲ್ಯ ಮಾಡ್ತೀನಿ ರೀ ಭಾಳ. ಇದು ನೋಡ್ರಿ, ಈ ಪಲ್ಯ ಉಂಡ್ರೆ ನಾ ಎರಡು ರೊಟ್ಟಿ ತಿನ್ನಕ್ಕಿ ನಾಲ್ಕು ರೊಟ್ಟಿವರೆಗೂ ತಿಂತೀನಿ ನೋಡ್ರಿ, ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಇಷ್ಟ ನಮ್ಗೆ ಪಲ್ಯ ಇದು.
ಹ್ಞೂ
ಆಮೇಲೆ ಇದು ಇಲ್ಲೇ ನಮ್ಮ ಬಳ್ಳಿಯೊಳಗಾಗಿತ್ತು ಇದಿಷ್ಟು, ನಮ್ಮ ಬಳ್ಳಿಯೊಳಗೆ ಸಿಕ್ಕವ ಇಷ್ಟು.
ಹ್ಞೂ
ನಾನು ಇಷ್ಟರೊಳಗೆ ಒಂದಿಷ್ಟು ಖಾರ ಕೊಟ್ಟಿದ್ದೀನಿ ರೀ, ಮೆಕ್ಕೆಕಾಯಿ ಖಾರ ಅಂತೇಕೆ ಕೊಡ್ತೀವಿ, ಅದು ಭಾಳ ಚಂದ ಆಗುತ್ತೆ.
ಹ್ಞೂ
ಇದಿಷ್ಟು ಹಸ್ರು ಕಾಯಿ ಅದಾವು. ಇದು ಕಹಿ ಐತೇನೋ ಅಂತೀನಿ, ಮತ್ತೆ ಇಲ್ಲ,
ಅವು ಕೈನೇ ಇಲ್ರಿ ಅವು ಒಟ್ಟು. ಹ್ಞೂ ಕೈ ಇಲ್ಲ.
ಕೈ ಇಲ್ಲ ಅಂತ ಇಸ್ಸ ಕೈ ಅಂತಾರ ಅವರು, ಇಸ್ಸ.
ಅಂದ್ರೆ ಖಾರ ಕುಟ್ರಿ ಭಾರಿ ಚಲೋ ಆಗ್ತದೆ ಖಾರ. ಮೆಕ್ಕೆಕಾಯಿ ಖಾರ ಕುಟ್ಕೊಂಡು ಪಲ್ಯ ಮಾಡಿಕೊಂಡು ಈಗ ನಮಗೆ ಏನೋ ಅಪು ಅಪರೂಪ ಆಗಿಬಿಟ್ಟದ ನೋಡ್ರಿ ಈ ಸದ್ಯ ಈಗ ಇವು.
ಹ್ಞೂ ಹ್ಞೂ ಅವಾಗೆಲ್ಲ ಎಷ್ಟು ತಿಂದೀವಿ ಉಂಡಿವಿ, ನಮ್ಕಿನ್ನ ಹೆಚ್ಚು ತಿಂದಾರೆ.
ಹಾಂ
ನಾವೇನು ನಾಲ್ಕು ಅವ್ರನ್ನ ತಿಂದೋರು ನಾಲ್ಕನೇ ಭಾಗ ನಾವು ತಿಂದಿಲ್ಲ, ನಮ್ಕಿನ್ನ ಹೆಚ್ಚು ತಿಂದಾರ ಅವ್ರು.
ಹಾಂ ಹ್ಞೂ
ಏಳು ವರ್ಷ ತನಕ ಖಜೂರಿ ತುಪ್ಪ ಮೇಯ್ಸ್ಯಾರ ಅಂತ ಅವ್ರಿಗೆ ನಮ್ಮ ಅಜ್ಜಿದೇರು ಅವ್ರಿಗೆ.
ಹ್ಞೂ ಹ್ಞೂ
ಅಂದರೆ ಹಿಂಗದಾರ್ರಿ ಅವರು. ಈಗ ನಾವೇನದ, ಅವರು ನಾವು ಈಕ್ವಲ್ ಆಗಿವಿ. ಈಗ ನಾವು ಮೂವತ್ತು ವಯಸ್ಸಿನೊಳಗೆ ನಾವು ಹಿಂಗೆ ಹಿಂಗೆ ಆಗೀವಿ, ಅವ್ರು ಇನ್ನೂ ಹಿಂಗದ್ರ ಅರವತ್ತು ಅರವತ್ತಾಗ್ಯದಲ್ಲ, ಎಪ್ಪತ್ತು.
ಹಾಂ, ಎಪ್ಪತ್ತು ನಡ್ದಿರ್ಬೇಕ್ರಿ ಈಗ.
ಹ್ಞೂ ಎಪ್ಪತ್ತು ನಡೀತಾವ, ಎಪ್ಪತ್ತು ನಡಿ. ನಮ್ಮ ಪಪ್ಪನ ಅಕ್ಕ, ನಮ್ಮ ಪಪ್ಪಗೇನೆ ಈಗ ಅರವತ್ತ್ಮೂರು ನಡೀತಾವು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಪಪ್ಪಗ ನಮ್ಮ ಅತ್ತಿಗೆ ಹತ್ತು ವರ್ಷ ಡಿಫ್ರೆನ್ಸ್ ಐತೆ ಅಂತ, ಅವ್ರಿಗೆ ಎಪ್ಪತ್ತು ವರ್ಷ.
ಹ್ಞೂ
ನಾವು ಮೂವತ್ತು ವರ್ಷದೊಳಗೆ ನಾವು ಹಿಂಗೆ ಹಿಂಗೆ ಅಳ್ಳಾಡ್ತೀವಿ, ಅವ್ರು ಎಪ್ಪತ್ತು ವರ್ಷದವ್ರು ಇನ್ನೂ ಸ್ಟ್ರಾಂಗ್ ಆಗ್ಯದಾರ. ಹಿಂಗೈತಿ. ಯಾಕಂದ್ರೆ ಜವಾರಿ ಮಾಲ್ ಉಂಡಾರೆ.
ಹ್ಞೂ
ನಾವು ಉಣ್ಣೋದೆಲ್ಲ ಹೈಬ್ರಿಡ್ ಮಾಲ್. ನಾವು ಏನು ಉಂಡ್ರಿ ಅದ್ರೊಳಗೆ ಶಕ್ತಿ ಇಲ್ಲ, ಪಾಯ್ಸನ್ ತಿಂತ ಇದ್ವಿ ನಾವು. ನಿಜ ಹೇಳ್ಬೇಕಂದ್ರೆ ನಾವು ಉಣ್ಣೋ ಅಡುಗೆ ಒಳಗೆ ಪಾಯ್ಸನ್ ಐತಿ. ಇವಾಗ ಯಾರು ದವಾ ಔಷಧಿ ಸಿಂಪಡಿಸ್ದೇನೆ ಯಾರು ಬೆಳೆ ಬೆಳೆಯಲ್ಲ. ಹೀಗಾಗಿ ನಾವು ಅದು ತಿನ್ನೋದು, ನೂರೆಂಟು ರೋಗ ಹುಟ್ಟೋದು, ಶಕ್ತಿ ಎಲ್ಲಿಂದ ಬರ್ತೈತ್ರಿ? ದಿನಾ ದವಾಖಾನೆ, ಇಂಜೆಕ್ಷನು, ಟ್ಯಾಬ್ಲೆಟು, ಇದ್ರ ಮೇಲೇ ಜೀವನ ನಡೆದೈತಿ.
ಹ್ಞೂ
ಬರ್ರಿ ಇವಾಗ ಇದನ್ನು ಹೋಳ್ಕೊಳ್ಳೋಣ. ಹೋಳ್ಕೊಂಬಿಟ್ಟು ಪಲ್ಯ ಹೆಂಗೆ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ.
ಹ್ಞೂ
ಇಲ್ಲಿಗೆ ಇಷ್ಟು ಸಾಕು ವಿಡಿಯೋ.
ಹ್ಞೂ ಹ್ಞೂ
ಪಲ್ಯ ಮಾಡೋದ್ರ ಬಗ್ಗೆ ಮತ್ತೆ ತೊಗೊತೀನಿ. ಹೆಂಗೆ ಹೊಳ್ಬೇಕತ್ತಿ ಇವನ್ನ? ಇಷ್ಟೇ ನೀರಾಗ ಹಾಕಿ ಹೊಳ್ಬೇಕಾ?
ಹಾಂ, ನೀರಾಗ ಹಾಕಿ ಅವ್ನು ತೆಗಿಬೇಕ್ರಿ, ತೆಗೆದು ಕೊಯ್ಬೇಕು.
ಹ್ಞೂ
ಕೊಯ್ದು ಮತ್ತು ಹುಳಿ ಭಾಳ ಇರ್ತದೆ, ಮತ್ತು ನೀರು ಹಾಕಿ ತೊಳಿಬೇಕ್ರಿ ಅವನ್ನ. ಅವು ತೊಳೆದು ಈಗ ಶೇಂಗಾದ ಪುಡಿ ಹಾಕಿ ಬೆಳ್ಳುಳ್ಳಿ ಪಾಣೆ ಹೊಡಿ, ಈಗ ಬ ಉಳ್ಳಾಗಡ್ಡಿ ಪಾಣೆ ಹೊಡಿ. ಇವತ್ತು ಸಂಜೆ ಮಾಡಿ ಮಾಡಿ ಮತ್ತು ನಾಳೆಗೆ ಎರಡು ದಿನ ತನಕ ಊಟ ಮಾಡಿದ್ರೆ ಅದೇನೂ ಆಗಂಗಿಲ್ಲ.
ಈಗ ಸಂಜೆನಾಗ ರಾತ್ರಿ ಟೈಮ್ ಮಾಡಿಟ್ಟು ಬೆಳಿಗ್ಗೆ ಉಣ್ಬೇಕು ಅಂದ್ರೆ ಇನ್ನೂ ಟೇಸ್ಟ್ ಜಾಸ್ತಿ ಆಗಿರ್ತೈತ್ರಿ ಅದು.
ಹ್ಞೂ ಹ್ಞೂ ಹಾಂ ಹ್ಞೂ
ಮಸ್ತ್. ನನಗಂತೂ ಭಾಳ ಇಷ್ಟ ಐತೆ.
ಹ್ಞೂ
ನನಗಂತೆ ಅಲ್ಲ, ನಮ್ಮ ಮನ್ಯಾಗ ಇನ್ನು ನನ್ನ ಮಕ್ಳು ಉಣ್ಣಲ್ಲ, ನನ್ನ ಮಕ್ಳಿಗೆ ಟೇಸ್ಟೇ ಗೊತ್ತಿಲ್ಲ.
ಹ್ಞೂ ಹ್ಞೂ.
ನನ್ನ ನಾನು ನಮ್ಮ ಯಜಮಾನ್ರು ನಮ್ಮ ಅತ್ತಿ ಈ ಪಲ್ಯಕ್ಕೆ ಭಾಳ ಇಷ್ಟಪಡೋರಂದ್ರೆ ನಮ್ಮ ಯಜಮಾನ್ರು ಸಿಕ್ಕಾಪಟ್ಟೆ ಇಷ್ಟ ಈ ಥರದ ಪಲ್ಯ ತಿನ್ನೋದಕ್ಕೆ. ನನ್ನ ಮಕ್ಳಿಗೆ ಮಾಡಿ ಕೊಡ್ತೀನಿ, ಮಮ್ಮಿ ಇದಾ ಅಂತೇಕೆ ಅಂತಾರೆ.
<laughs> ಈಗಿನವರು ಮಕ್ಕಳು ಆಯಿತು ಮೊಮ್ಮಕ್ಕಳಾಯ್ತು ಉಣೋದಿಲ್ಲ ರೀ ಈಗ.
ಪಲ್ಯ ತಿನ್ನೋದಕ್ಕೆ ತಿನ್ಬೇಕಲೇ ಅಪ್ಪ ಅಂತೀನಿ,
ಈಗ ಈ ಪಲ್ಯನೇ ಯಾರೂ ಉಣೋದಿಲ್ಲ ಅಂತಾರೆ.
ಉಣ್ಣಲ್ಲ, ಹಂಗೈತಿ, ಗೊತ್ತಿಲ್ಲ.
ಬರೇ ತ್ವಾಟದ ಎಣ್ಣೆ ಪುಡಿ ಹೊಡೆದು ತ್ವಾಟದಂದು ಕಾಯಿ ಪಲ್ಯನೇ ಎತ್ತ. ನಾವು ಚವಳಿಕಾಯಿ, ಬೆಂಡೆಕಾಯಿ, ಮೆಕ್ಕೆಕಾಯಿ ಇಂಥವೆಲ್ಲ ಹೊಲದಾಗೆ ಬೆಳಿತಿದ್ದೇವೆ ನಾವು.
ಹ್ಞೂ ಜವಾರಿ ಜವಾರಿ ಇಲ್ಲ, ಜವಾರಿ ಅವರ.
ಹ್ಞೂ, ಜವಾರಿ ಮಾಲ, ಜವಾರಿ ಬೆಂಡೆಕಾಯಿ, ಜವಾರಿ ಮೆಕ್ಕೆಕಾಯಿ, ಅವ್ರಿಕಾಯಿ ದರ್ರ ಒಂದು ಚವಳಿಕಾಯಿ, ಜವಾರಿ ಅವು ಹೊಲ್ದಾಗೆ ಬೆಳೆದು ಹೊಲ್ದಾಗೆ ಸೌತೆಕಾಯಿ ಎಷ್ಟು ಹಾಕ್ಬೇಕಾರೆ ನಾವು ನಮ್ಮ ಅವ್ವರ ಮನಾರ ಹಾಕಿ ಬೆಳೆದು ಎಲ್ಲರಿಗೆ ನಿಮ್ಮಂಥವ್ರಿಗೆ ಓಣ್ಯಾನವ್ರಿಗೆ ದಾನ ಮಾಡ್ಯಾರ, ಕೊಟ್ಟಾರ, ಮನಾರ ತಿಂದೀವಿ.
ಹ್ಞೂ
ಅವೇ ಸೌತೆಕಾಯಿನೇ ಮುಂಜಾನೆ ತೆಗೆದು ಉಪ್ಪು ಹಚ್ಕೊಂಡು ಸೌತೆಕಾಯಿ ತಿಂದು ಕೆಲಸ ಮಾಡ್ಯಾರ ರೀ ಹೊಲ್ದಾಗ ಅಡವ್ಯಾಗ.
ಹ್ಞೂ ಆವಾಗ ಊಟದ್ದು ಇದು ಇರ್ತೈತೆ.
ಸೌತೆಕಾಯಿ ಪುಟ್ಟಿಕಾಯಿ ಹಾಕ್ತಾವ್ರಿ ಈಗ, ಇಂತಿಂಥವು ಪುಟ್ಟಿಕಾಯಿ ಬುಳ್ಜಾದಾಗ ಹಾಕ್ಬೇಕು.
ಹ್ಞೂ
ಪುಟ್ಟಿಕಾಯಿ ಬೆಲ್ಲ ತಿಂದಂಗೆ ಅವೇ ಕೊಯ್ಕೊಳ್ಳೋದು, ತಿನ್ನೋದು, ಅದೇ ಕೆಲಸ ಮಾಡೋದು ನೋಡಿ.
ಹ್ಞೂ ಆವಾಗ
ಅಂದ್ರೆ ನಮ್ಮ ಮಂದಿ ನೋಡ್ರಿ, ನಮ್ಮ ಕಾಲದಾಗ ಅಂದ್ರೆ ಸುಗ್ಗಿಯ ಬಂದಿತ್ತು, ಹಿಗ್ಗನು ತಂದಿತ್ತು ನಮ್ಮಯ ನಾಡಿನ ಜನಕ್ಕೆಲ್ಲ. ನಾವು ಸುಮ್ಮ ಏಟೇ ಒಂದು ನಾಲ್ಕು ಅಕ್ಷರ ಕಲ್ತೀವಿ ಅಂದ್ರೆ ನಮ್ಮ ಪುಸ್ತಕದಾಗ ಇವೆಲ್ಲ ಹಾಡ ಹಾಕ್ಯಾರ್ರಿ.
ಹ್ಞೂ
ಸುಗ್ಗಿಯ ಬಂದಿತ್ತು, ಹಿಗ್ಗನು ತಂದಿತ್ತು ನಮ್ಮಯ ನಾಡಿನ ಜನಕ್ಕೆಲ್ಲ. ರೈತರು ಎಲ್ಲ ಒಟ್ಟು ಮಾಡಿ.
ಮುಂಜಾನೆ ಎದ್ದು ಬೆಳೆಸಿ ತಿನ್ನಬೇಕು, ಜೋಳವು ಕೊಯ್ಬೇಕು. ಬೆಳೆಸಿ ತಿನ್ನಬೇಕು, ಮುಂಜಾನೆ ಎದ್ದು ಜೋಳ ಕೊಯ್ಬೇಕು, ಬೆಳೆಸಿ ತಿನ್ನಬೇಕು, ಮ್ಯಾಗ ಮಜ್ಜಿಗೆ ಕುಡಿಬೇಕು. ಇಂಥ ಹ್ಞೂ ಇದು ಎಲ್ಲ ಹಾಡ ನೋಡ್ರಿ. ಜೋಳವು ಕೊಯ್ಯೋದು, ಸೂಡನು ಕಟ್ಟೋದು, ಬಣವಿ ಹಾಕೋದು, ಇಂಥವೆಲ್ಲ ನೋಡ್ರಿ ಪುಸ್ತಕದಾಗ ಹಾಡ ಹಾಕಿದರು.
ಹ್ಮ್ ಹ್ಮ್
ಈಗಿಲ್ಲ, ಈಗಿಲ್ಲ. ನಾವು ಅಂದ್ರೆ ಒಂದೊಂದು ನುಡಿ ನೆನಪಾತಾವ, ಒಂದೊಂದು ನುಡಿ ನೆನಪು ಬರಂಗಿಲ್ಲ. ಹಾಂ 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 ಸಾಲಿ ಸುಮ್ಮ ಒಂದು ಎರಡನೇತೆ ಎರಡನೇತೆ ಕಲಿತು ಮೂರನೇಕ ಹಾಕೋದಕ್ಕೆ ನಮ್ಮ ನಮ್ಮ ತಂದೆಯವ್ರು ಏನದ ಬಿಡಿಸಿಬಿಟ್ರಿ.
ಎಷ್ಟು ಸಾಲಿ ಎಟ್ ಕಲ್ತೀನಿ? ಹ್ಮ್ ಆಗಿನ ಕಾಲದಾಗ ಅವ್ರು ಎರಡನೇ ಕ್ಲಾಸ್ ಸಾಲಿ ಕಲ್ತು ಇನ್ನವರೆಗೆ ಓದ್ತಾರೆ.
ಹಾಂ ಹ್ಞೂ ಹಾಂ ಹ್ಞೂ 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 ಆಗಿನ ಕಾಲ್ದಾಗ ನಮ್ಮ ಅಪ್ಪರಿಗೆ ಏಳನೇ ಹತ್ತಕ್ಕೆ ನೌಕರಿ ಬಂದದ್ರಿ.
ಪೇಪರ್ ಮ್ಯಾಗಿಂದ ಏನು ಇರ್ತೈತಿ ಓದ್ತಾಳ ನಮ್ಮ ಅತ್ತಿ. ಹ್ಮ್ ನಾವು ಹ್ಮ್ ಹ್ಮ್
ಈ ಕಡೆ ನಮ್ಮ ತಮ್ಮನು ಕಲ್ತಾನಂತಂದ್ರೆ ಅವನು ಒಂಬತ್ತನೇಕೆ ಅವನಿಗೆ ನೌಕರಿ ಬಂದ, ಹಾಂ ಹತ್ತನೇಕ ಹ್ಞೂ ಹತ್ತನೇಕ ನೌಕರಿ ಆಯಿತು.
ಹತ್ತನೇ ಕ್ಲಾಸ್ ಕಲ್ತೀನಿ. ಹ್ಮ್ ಹತ್ತನೇ ಕ್ಲಾಸ್. ಹ್ಮ್
ಈಗ ಎಷ್ಟು ಕಲಿತಾರ್ರಿ ಏನು ಅದೇನು ಸಾಲಿ ಕಲಿದೆ ಕಲಿದೆ ರೊಕ್ಕ ಹಾಕುದೆ ಹಾಕುದೆ.
ಸಮ್
ಹಾಂ ಇಪ್ಪತ್ತು ವರ್ಷನವ್ರು ಆಗೋ ತನನು ಸಾಲಿ ಕಲಿದ್ರೂ.
ಇಪ್ಪತ್ತು ಲೆಕ್ಕ ವಯಸ್ಸೇ ಲೆಕ್ಕ ಇಲ್ಲ ಕಲಿಯಕ್ಕ, ವಯಸ್ಸು ಲೆಕ್ಕ ಇಲ್ಲ ಕಲಿಕೆಗೆ.
ಹಾಂ ಹಾಂ ಅದೇನು ನೋಡ್ರಿ ಆ ನಮೂನದ ಏನು ನೋಡ್ಕರಿ. ನಾವು ನಮಸ್ಕಾರ ನೋಡ್ರಿ, ನಮ್ಮದೆಲ್ಲ ಮುಗೀತು.
ನಮಸ್ಕಾರ ಅನ್ಬೇಡ, ಆಶೀರ್ವಾದ ಅನ್ನ. ಎಲ್ಲರೂ ನಿನ್ಕಿನ ಸಣ್ಣರು, ಎಲ್ಲರಿಗೆ ಆಶೀರ್ವಾದ.
ಆಶೀರ್ವಾದ ನಮ್ಮ ಕಡೆಗೆ ಇದೆ ನೋಡ್ರಿ, ನಮಸ್ಕಾರ ಮಾಡೋದು ಆಶೀರ್ವಾದ.
ಹಾ.
ಈಗ ನಿಮ್ಮ ಆಶೀರ್ವಾದ ನಮ್ಮ ಮೊಮ್ಮಕ್ಕಳು ನಮ್ಮ ಸೊಸೆಯರ ಮೇಲೆ ನಿಮ್ಮದು ಆಶೀರ್ವಾದ ಇರಲಿ.
ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ಸುಮ್ಮನೆ ಹಾಗೆ ಅತ್ತಿ ಜೊತೆ ಒಂದು ಲಾಗ್ ಮಾಡಿದ್ರಾಯ್ತು ಅಂತ ಹೇಳಿಬಿಟ್ಟು ಮಾಡಿದೆ. ಅವರು ಓದಿದ್ದು, ಕಲ್ತಿದ್ದು, ಅವ್ರು ತಿಂದದ್ದು, ಉಂಡದ್ದು ಅದನ್ನು ಹೇಳಿದರು. ಮೇಕೆಕಾಯಿ ಪಲ್ಯ ಮಾಡೋದು ರಾತ್ರಿ ಮಾಡೋದಾಗಲಿಲ್ಲ, ಬೆಳಗ್ಗೆ ಮಾಡ್ತೀನಿ. ಬೆಳಗ್ಗೆ ಮಾಡಿದ್ರದ್ದು ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಮೆಕ್ಕೆಕಾಯಿ ಪಲ್ಯ ಹೆಂಗೆ ಮಾಡಿದೆ, ಏನು ಹಾಕಿದೆ, ಯಾವ ಥರ ಮಾಡ್ಬೋದು ಅಂತ ಹೇಳಿಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಮೆಕ್ಕೆಕಾಯಿ ಪಲ್ಯ ಮಾಡೋದು ಬರುತ್ತೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ.